ನಮಸ್ಕಾರ ವೀಕ್ಷಕರೇ, Saviruchi cooking vlogsಗೆ ಸ್ವಾಗತ. ನಾನಿವತ್ತು udarkadabu ಮಾಡ್ಲಾತ್ತೀನಿ ರೀ. ಉತ್ತರ ಕರ್ನಾಟಕದಾಗ ಸ್ಪೆಷಲ್ ರೀ ಇದು. ಮಾವಿನಕಾಯಿ ಸೀಸನ್ ಬಂತಂದ್ರೆ udarkadabu ಮಾಡೋದು ಭಾಳ ಇದು ಅದ ರೀ ಈ ಕಡೆ. ಹೀಗಾಗಿ ನಾ ಮಾವಿನಕಾಯಿ ಶಿಕರ್ಣಿನೂ ಮಾಡಿ ತೋರಿಸ್ತೀನಿ. ಮಾವಿನ ಹಣ್ಣು ಎರಡು ತೊಗೊಂಡೀನಿ ರೀ, ಹಣ್ಣಾಗಿದ್ದು ಅವು ಮಾವಿನಕಾಯಿ ಶಿಕರ್ಣಿ ಕಲಿಸ್ತೀನಿ ನೋಡಿರಿ. ಕಟ್ ಮಾಡ್ಕೋಬೇಕ್ರಿ, ಅವು ಸ್ವಚ್ಛ ತೊಳೆದೇನಿ ರೀ, ತೊಳೆದು ಕಟ್ ಮಾಡ್ತೀನಿ ನೋಡಿರಿ. ಈಗ ಒಂದು ಬೋಗಣಿ ತೊಗೊಂಡೇನಿ ರೀ, ಒಂದು ಪಾತ್ರೆ ಒಳಗೆ ಹಿಂಡಾಕತ್ತೀನಿ ನೋಡಿರಿ. ಈ ಥರ ಚಂದ ಇದು ಮಾಡ್ಬೇಕು ರೀ, ಹಿಂಡ್ಬೇಕು ರೀ. ಆಮೇಲೆ ಅವು ಒಟಾಳೆ ಹತ್ತಿದ್ದೆಲ್ಲ ಒಂದು ಸ್ವಲ್ಪ ಕೈಲಿ ಇದು ಮಾಡ್ಬೇಕು. ಜರ ಗಟ್ಟಿತ್ತಂದ್ರೆ ಶಿಕರ್ಣಿ ಚಂದ ಹತ್ತದ ರೀ. ಈ ಥರ ಕಲಸ್ಬೇಕು ರೀ. ಕೈಲೆಲ್ಲ ಇದು ಮಾಡ್ಬೇಕು ರೀ, ಚಂದ ಸ್ಮ್ಯಾಶ್ ಆಗ್ತದೆ, ಚಂದ ಆಗ್ತದೆ. ಒಬ್ಬೊಬ್ರು ಏನು ಮಾಡ್ತಾರೆ, ಮಿಕ್ಸರ್ಗೆ ಹಾಕ್ತಾರೆ, ಇಲ್ಲಿಲ್ಲ ಅಂದ್ರೆ ಇದು ಮಾಡ್ತಾರೆ ರೀ. ಸಕ್ಕರೆ ಹಾಕಕತ್ತೀನಿ ನೋಡಿರಿ ರುಚಿಗೆ ತಕ್ಕಷ್ಟು. ಹುಳಿ ಇದ್ದು ಅಂದ್ರೆ ಜರ ಜಾಸ್ತಿ ಸಕ್ಕರೆ ಹಾಕ್ರಿ. ನಮ್ಮ ಅಷ್ಟೇ ಮೀಡಿಯಮ್ ಅಂದ್ರೆ ನಾ ಹಿಂಗಾಗಿ 2 ಸ್ಪೂನ್ ಸಕ್ಕರೆ ಹಾಕಕತ್ತೀನಿ ರೀ. ಚಂದ ತಿರ್ಗಿಸ್ಬೇಕು ರೀ ಚಮಚದ್ಲೆ, ಮಸ್ತ್ ಆಗ್ತದೆ. ಯಾಕಂದ್ರೆ ನೀವು ಬೇಕಾದ್ರೆ ಏಲಕ್ಕಿ ಪೌಡ್ರನ್ನ ಹಾಕೋಬೋದು. ನಾ ಏಲಕ್ಕಿ ಪೌಡ್ರ ಹಾಕಿಲ್ಲ ರೀ, ನಾ ಸ್ಕಿಪ್ ಮಾಡೀನಿ. ಈಗ ಶಿಕರ್ಣಿ ಆಯ್ತು ರೀ, ಎತ್ತಿ ಇಟ್ಕೊಂಡೇನಿ ರೀ. ಈಗ udarkadabu ಮಾಡ್ಲಕ್ಕ ಒಂದು ಬಟ್ಲ ಬನ್ಸಿ ರವೆ ತೊಗೊಂಡೀನಿ ನೋಡಿರಿ. ಬನ್ಸಿ ರವೆ ಚಂದ ಇದು ಮಾಡ್ಕೊಂಡೇನಿ ರೀ. ಮತ್ತು ಕಾಸಿದ ನೀರು, ಕಳ ಕಳ ಕುದ್ದಿದ ನೀರು ತೊಗೊಂಡೇನಿ ರೀ. ಅಷ್ಟೇ ಒಂದು ಸ್ವಲ್ಪ ಕಾಸಿ ಕೇಶಂದ್ರೆ ಒಂದು ಸ್ವಲ್ಪ ಆರದ ಬಳಿಕ ಇದು ಮಾಡ್ಬೇಕು ರೀ. ಚಂದ ಎಲ್ಲ ತೊಯ್ಯಂಗೆ ಇದು ಮಾಡ್ಬೇಕು ರೀ, ಕಲಸ್ಬೇಕು ರೀ. ಅದು ಚಂದ ಇದು ಮಾಡಿ ಉಗದಾಗ ಕಲ್ಸೋದ್ರೆ ನಾ ಕುದ್ರೆ ಮಸ್ತ್ ಆತಾವೆ ರೀ ಅವು. ಮತ್ತು ಒಂದು ಚಿಟಿಕೆ ಉಪ್ಪು ಹಾಕೋಬೇಕು ರೀ, ಇಲ್ಲಿಲ್ಲ ಸಪ್ಪಗೆ ಸಪ್ಪಗೆ ಹತ್ತಾವೆ ರೀ. ಉಪ್ಪು ಹಾಕೊಂಡೆ ನೋಡಿರಿ ನಾವು ಒಂದು ಸ್ವಲ್ಪ. ಮತ್ತೊಂದು ಸ್ವಲ್ಪ ನೀರು ಹಾಕಿ ಚಂದ ಹದವಾಗಿ ಕಲಸ್ಬೇಕು ರೀ. ಭಾಳ ಗಟ್ಟಿ ಆದ್ರೆ ರವೆ ಎಲ್ಲ ನೀರು ಹೀರ್ಕೊಂಡು ಅದು ಏನಾಗ್ಬಿಡ್ತದೆ ರೀ, ಗಟ್ಟಿ ಆಗಿಬಿಡ್ತಾವೆ ರೀ. ಒಂದು ಸ್ವಲ್ಪ ಅಳಸ್ ಥರನೇ ಇರ್ಬೇಕು ರೀ. ಈ ಥರ ಉಂಡೆ ಕಟ್ಕೋಬೇಕು ರೀ. ಹಿಂಗೆ ಮಾಡಿ ಮಾಡಿ ಉಂಡೆ ಮಾಡಿ ನಾ ಇಡಾತೀನಿ ನೋಡಿರಿ. ಇವು ಮಾವಿನಕಾಯಿ ಸೀಸನ್ದೊಳಗೆ ಚಪಾತಿ ಶಿಕರ್ಣಿ, ಹೋಳ್ಗೆ ಶಿಕರ್ಣಿ ತಿಂದು ಬೇಸರ ಆದ್ರೆ ಈ ಥರ ನೀವು ಮಾಡ್ಕೋಬೋದು ರೀ. udarkadabu ಮಸ್ತ್ ಆತಾವ. ನಾನು ಈ ಥರ ಮಾಡೀನಿ ನೋಡಿರಿ. ಈಗ ನಂದು ಉಂಡೆ ಕಟ್ಟೋದಾಯ್ತು ರೀ. ನಾ ಒಂದು ಇಡ್ಲಿ ಪಾತ್ರೆ ಇಟ್ಕೊಂಡೇನಿ ರೀ. ಗ್ಯಾಸ್ ಆನ್ ಮಾಡ್ತೇನೆ ರೀ. ಒಂದು ಚರಿಗೆ ನೀರು ಹಾಕಕತ್ತೀನಿ ನೋಡಿರಿ.
ಅವು ಕುದಿಬೇಕ್ರಿ ನೀರು. ಹಾಗೆ ಈಗ ಇದು ಮಾಡ್ಕೆ ಅವು ಏನು ಉಂಡೆ ಕಟ್ಟಿನಲ್ಲ ರೀ, ಈಗ ನೀರು ಕುದಿಯಾಕತ್ತಾವ್ರಿ. ಈಗ ಉಂಡೆ ಕಟ್ಟಿನಲ್ಲ ರೀ, ಈಗ ಅವು ಉದುರುಗಡ್ಬೆಲ್ಲ ಇದ್ರೊಳಗೆ ಇಡ್ತೀನಿ ರೀ. ಎಣ್ಣೆ ಹಚ್ಬೇಕ್ರಿ, ಇಲ್ಲ ಹತ್ಕೋತಾವ್ರಿ. ಸ್ವಲ್ಪ ಎಣ್ಣೆ ಹಚ್ಚಿ ನೋಡ್ರಿ ಅಷ್ಟು ಕಡೆ. ಅದು ಈ ಥರ ಚೆಂದಾಗಿ ಇಟ್ಕೋಬೇಕ್ರಿ, ಮ್ಯಾಲೆ ಮುಚ್ಬೇಕ್ರಿ. ಒಂದು 5 ನಿಮಿಷ ಕುದಿಬೇಕ್ರಿ. 5 ನಿಮಿಷನಾಗ ಚಂದ ಕುದಿತಾವ್ರಿ. ಈ ಪಾತ್ರೆ ಮ್ಯಾಲಿಂದ ಮುಚ್ಚಾತ್ತೀನಿ ನೋಡಿರಿ. ಮುಚ್ಚಿದ್ರೆ ಹವಾ ಒಲಿದಂದ್ರೆ ಚಂದ ಇದು ಆತಾವ್ರಿ ಅವು. ಈಗ ಕುದ್ದಿದ್ದು ಆಗ್ಯದ್ರಿ, ನಾ ಪ್ಲೇಟ್ನಾಗ ಸರ್ವ್ ಮಾಡೇನಿ ರೀ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಿಮ್ಗೆ ಯಾವ ರೆಸಿಪಿ ಬೇಕು ಹೇಳ್ರಿ, ಆ ರೆಸಿಪಿ ನಾನು ನಿಮ್ಗೆ ಮಾಡಿ ತೋರಿಸ್ತೀನಿ ರೀ.